Guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತು ನಾನು ಮಟನ್ ಸಾಂಬಾರು ಮಾಡ್ತಾ ಇದ್ದೀನಿ ಫಾರ್ the first time ಮದುವೆ ಆದ್ಮೇಲೆ. ಇಲ್ಲಿ ನಾನು 1 kg mutton ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ 2 ಸ್ಪೂನ್ ಎಣ್ಣೆ ಬಿಟ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗೆ ತೊಳೆದಿಟ್ಕೊಂಡಿರೋಂತಹ ಮಟನ್ನ ಹಾಕ್ತಾ ಇದ್ದೀನಿ. ಒಂದೇ ನಮ್ಮ ಮನೇಲಿ ಯೂಶಲಿ ನಿತಿನ್ ಅವರು ಜಾಸ್ತಿ ಇಷ್ಟಪಡೋದು, ನಿತಿನ್ ಮತ್ತೆ ಅಮ್ಮ. ಮಾವ ಅಷ್ಟು ಇಷ್ಟಪಡಲ್ಲ, ಸುಮ್ಮನೆ ಒಂದ್ 2 ಪೀಸ್ ತಿಂತಾರೆ. ನಾನಂತ ಅದ್ರ ಕಡೆಗೆ ಹೋಗಲ್ಲ. ಅಪ್ಪ ಮನೇಲಿ ಯೂಶಲಿ ಮಾಡ್ತಾ ಇರ್ಲಿಲ್ಲ ಗೈಸ್, ಅದ್ರ ಸ್ಮೆಲ್ಲೇ ಆಗ್ತಾ ಇರ್ಲಿಲ್ಲ. ಬಟ್ ಇವನು ಮದ್ವೆ ಆದ್ಮೇಲೆ ಎಲ್ಲದನ್ನ ಚೇಂಜ್ ಮಾಡ್ಸಿದ್ದು ಹೊಡಿ ಎಲ್ಲ ಬುಜ್ಜಿ. ಸೊ ಯಾ, ಇಲ್ಲಿ ನಾನು 2 ಈರುಳ್ಳಿ ಮತ್ತೆ ಒಂದು ಟೊಮ್ಯಾಟೊ, ಸಿಂಪಲ್ ಆಗಿ ಬೇಗ ಮಾಡಕ್ಕೆ ಅಂತ ಒಂದ್ 2 ಈರುಳ್ಳಿ ಒಂದು ಟೊಮ್ಯಾಟೊ ಹಾಕೊಳ್ಳಿ. ಯೂಶಲಿ ಕೆಲವೊಬ್ರು ನಾನ್ ವೆಜ್ಗೆ ಟೊಮೆಟೊ ಹಾಕ್ಬೇಕಾ ಅಂತ ಕೇಳ್ತಾರೆ. ನೀವು ಟೊಮೆಟೊ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಹುಳಿ ಇರುತ್ತೆ ಅದ್ರಲ್ಲಿ ಅಲ್ವಾ. ನಾಟಿ ಟೊಮೆಟೊ ಒಂದನ್ನ ಹಾಕೊಂಡಿದ್ದೀನಿ, ಸ್ವಲ್ಪ ದಪ್ಪ ಗಾತ್ರದ್ದು. ಇದ್ರಲ್ಲಿ ಇವತ್ತು ನಾನು ಸಾಂಬಾರ್ನ ಮಾಡ್ತಾ ಇದ್ದೀನಿ. ಅಂಡ್ ನಿತಿನ್ ಅವರು ಏನಕ್ಕಂತ ಗೊತ್ತಿಲ್ಲ, ಇತ್ತೀಚೆಗೆ ಜಾಸ್ತಿ ರೆಸಿಪೀಸ್ ನನ್ಗೋಸ್ಕರ <laughs> ಮಾಡ್ತಾ ಇದ್ದಾರೆ. ನಿನ್ನೆ ಏನ್ ಮಾಡಿದ್ರಿ? ಸೋಯಾಬೀನ್ ಗ್ರೇವಿ ಮಾಡಿ ಚಪಾತಿ ಮಾಡಿದ್ರು ನೈಟ್ ನಾನು ಬರೋ ಅಷ್ಟ್ರಲ್ಲಿ, because ಅವ್ರಿಗೆ ನಿನ್ನೆ ಆಫ್ ಇತ್ತಲ್ಲ, ನನ್ಗೆ ಡ್ಯೂಟಿ ಇತ್ತು. ಅಂಡ್ ಲಾಸ್ಟ್ ವೀಕು ಇದೇ ಟೈಮಲ್ಲಿ ಪನ್ನೀರ್ ಟಿಕ್ಕಾ ರೋಲ್ ಮಾಡ್ಕೊಟ್ಟಿದ್ರು ನನಗೆ. So that was so good. And ಇವತ್ತು ಅವರೇ ಚಿಕನ್ ಮಾಡ್ತೀನಿ ನಾನು, ಒಂದು ಸ್ಪೆಷಲ್ ಚಿಕನ್ ಈಸಿಯಾಗಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅದ್ ಮಾಡ್ತಾರಂತೆ. ಅವ್ರು ಮಾಡಿದಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ ಆಯ್ತಾ. ಯಾರಿಗೆ ಸಿಗ್ತಾರ್ರಿ ಅಂತ ಗಂಡ. So
taste ಮಾಡಿದವರು ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಏನನ್ಬೇಕು?
one more one more ಅನ್ಬೇಕು.
ಹಾಂ,
ಓಕೆ, ಇವಾಗ ಇದ್ರ ಜೊತೆಗೆ ಇದನ್ನು ಹಾಕ್ಬಿಟ್ಟು ಕುಗ್ಸ್ಕೊಬಿಡೋಣ. ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಉಪ್ಪನ್ನ ಈಗಲೇ ಹಾಕ್ಬಿಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡ್ಬಿಡೋಣ. ನಾನು ಒಂದು 1 ಟೇಬಲ್ ಸ್ಪೂನ್ ಅಷ್ಟು ಸದ್ಯಕ್ಕೆ ಹಾಕೊಂಡಿರ್ತೀನಿ. ಸಾಂಬಾರ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಿಕ್ಕಿದನ್ನ.
2 ಸ್ಪೂನ್ ಹಾಕಿದೆ 1 ಸ್ಪೂನ್ ಅಂತೆ.
ಇದು ಅರ್ಧ ಸ್ಪೂನ್ ಲೆಕ್ಕ ಬರುತ್ತಲ್ಲ ಬುಜ್ಜಿ, ಸೊ 1 ಟೇಬಲ್ ಸ್ಪೂನ್.
ಹ್ಞೂ, ಉಪ್ಪು ಹಾಕ್ಬೇಕಾದ್ರೆ ಆ ಕಡೆ ಈ ಕಡೆ ಸರಿಗೆ ಹಾಕ್ಬೇಕು.
ತಿರುತೀನಲ್ಲಮ್ಮ,
ತಿರುಗಿದ್ರು ಅದು ಒಂದು ಪೀಸ್ ಮೇಲೆ ಬಿದ್ದಿರುತ್ತೆ.
ಇಲ್ಲ ಇದೇ ನೀರ್ ಬಿಟ್ಕೊಡುತ್ತೆ.
ಹಾಂ, ಅದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕು
ಕುಕ್ಕಿಂಗ್ ನಂದ ನಿಂದ
ಹಿಂದೆ.
ಮತ್ ಬಾಯ್ ಮುಚ್ಕೊಂಡೆ. ನಿನ್ ರೆಸಿಪಿಯಲ್ಲಿ ನಾನ್ ಮಾತಾಡಲ್ಲ, ನನ್ನ ರೆಸಿಪೀಸಲ್ಲಿ ನೀನ್ ಮಾತಾಡಬೇಡ. ಅದನ್ನ ಹಾಕೋದು ಇನ್ನೊಂದ್ಸತಿಗೆ ಸಾಂಬಾರ್ ಟೈಮಲ್ಲಿ. ಇದನ್ನ ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಒಂದ್ 5-6 ವಿಷಲ್. ಓಕೆ, ಅಷ್ಟೇ. ಮಸಾಲೆಗೆ ರೆಡಿ ಮಾಡ್ಕೊಂತ ಇದ್ದೀನಿ. ಇದೆ.
ನಾನಿಲ್ಲಿ ಮನೇಲಿ ರುಬ್ಬಿರೋಂಥ ಮಸಾಲೆ ಪೌಡರ್ ಹಾಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಒಂದಿಡಿ, ಪುದೀನ ಒಂದಿಡಿ. ಇದ್ರ ಜೊತೆಗೆ ನಾನು ಇಷ್ಟು ಗಸಗಸೆ ಹಾಕಿದ್ದೀನಿ, ಒಂದು ಇಷ್ಟು ಹುರ್ಗಡ್ಲೆ ಹಾಕಿದ್ದೀನಿ, ಹಾಗೆ ಜೀರಿಗೆನ ಹಾಕೊಂಡು ರುಬ್ಕೊತಾ ಇದ್ದೀನಿ.
ನಾ ಹೇಳೋದು ಮರ್ತಿದ್ದೆ, ಅಷ್ಟೆಲ್ಲ ಮಸಾಲೆ ಜೊತೆಗೆ ನಾನು ಶುಂಠಿ ಬೆಳ್ಳುಳ್ಳಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಟೈಮಲ್ಲಿ ಹೇಳೋದು ಸ್ವಲ್ಪ ಮರ್ತೋಯ್ತು. ಈಗ ಅದನ್ನೆಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇದ್ರೊಳಗಡೆ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಮಟನ್ ಆಲ್ಮೋಸ್ಟ್ ಒಂದು 7 ವಿಷಲ್ಸ್ ಹೊಡೆದಿದೆ, ತುಂಬ ಚೆನ್ನಾಗಾಗಿತ್ತು. ಅಂದರೆ ಕ್ಲೀನಾಗಿ ಬೆಂದಿತ್ತು ಆಲ್ರೆಡಿ. ಇನ್ನೊಂದು 2 ಕುದಿ ಬಂದರೆ, ಅಂದರೆ ಮಸಾಲೆ ಬೇಯೋ ಅಷ್ಟರಲ್ಲಿ ಮಟನ್ ಬೇಯೋ ಥರ ಇತ್ತು. ಸೊ ಇದನ್ನು ಕ್ಲೀನಾಗಿ ಹಿಂಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನಂತರ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿದ್ರೆ ಉಪ್ಪನ್ನ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು 2 ವಿಷಲ್ ಓಡಿಸಿದ್ರೆ ಆಯಿತು. ಇಲ್ಲಾಂದರೆ ನೀವು ಹಾಗೆ ಬೇಯಿಸ್ಕೊತೀರ ಅಂದರೆ ಹಾಗೆ ಕೂಡ ಮಾಡ್ಕೊಬೋದು. ಈ ಕಡೆ ನಿತಿನ್ ಅವರು ಚಿಕನ್ ಮಾಡಿದ್ದಾರೆ. ನಾನು recipe ಶೂಟ್ ಮಾಡೋಕ್ಕೆ ಆಗಲಿಲ್ಲ, ನಾನು ಆ ಕಡೆನೂ ಬೇರೆ ಕೆಲಸ ಮಾಡ್ತಿದ್ದೆ. ಈಗ ನಾನು ರೈಸ್ ಜೊತೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಇವಾಗ ಫೆಬ್ಬಲ್ಲಿ ನಾವು ಊರಿಗೆ ಹೋಗ್ತೀವಿ, ಅಪ್ಪ ಊರಿಗೆ. ಅಪ್ಪ ಊರಿಗೆ ಹೋದಾಗ ತೊಗೊಂಡು ಬರಬೇಕು ರಾಗಿ. ಅಪ್ಪಾಜಿ ಮಾಡಿಸಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ, ಹೋದಾಗ ತೊಗೊಂಡು ಬರಬೇಕು. ಸೊ ತುಂಬ ಚೆನ್ನಾಗಾಗಿತ್ತು ಮಟನ್ ಸಾಂಬಾರು. ಆ್ಯಂಡ್ ಅವ್ರು ಮಾಡಿದ್ರಲ್ಲೂ ಅಷ್ಟೇ ಜಾಸ್ತಿ ಏನೂ ಮಸಾಲೆ ಇರಲಿಲ್ಲ, ನಂದರಲ್ಲೂ ಜಾಸ್ತಿ ನಾನು ಮಟನ್ ಮಸಾಲೆ ಆ ಥರದೆಲ್ಲ ಏನೂ ಹಾಕಿಲ್ಲ, ತೀರಾ ಸಿಂಪಲ್ಲಾಗೆ ಮಾಡಿರೋ ಅಂಥದ್ದು. ತುಂಬ ಚೆನ್ನಾಗಿ ಬಂದಿತ್ತು, ಎಲ್ರಿಗೂ ಇಷ್ಟ ಆಯಿತು. ಯೂಶ್ವಲಿ ನಾವು 1 ಡೇ ಮೇಲೆ ಇಡ್ತಿದ್ವಿ, ಬಟ್ ಇವತ್ತು 1 kg mutton ಅಲ್ವಾ, ಸ್ವಲ್ಪನೇ ತಂದಿದ್ದು. ಸಾಯಂಕಾಲ ಅಷ್ಟರಲ್ಲೆಲ್ಲ ಆಲ್ಮೋಸ್ಟ್ ಖಾಲಿ ಮಾಡಿದ್ವಿ. ನಾನು ಸ್ವಲ್ಪ ನೆಕ್ಸ್ಟ್ ಡೇಗೆ ಅಂತ ಇತ್ತು ಅಷ್ಟೇನೆ. ಅಂದರೆ ನಾವು ಎಕ್ಸಾಕ್ಟಾಗಿ ತಿಂದೇ ಇರೋದು ಅಂತ ಅಂದರೆ ಸೋಮವಾರ, ಶನಿವಾರ. ಕೆಲವೊಮ್ಮೆ ಆಪ್ಷನಲ್ ತಿನ್ನಲೇಬೇಕು ಅನ್ನೋ ಟೈಮಲ್ಲಿ ಮಾತ್ರ ಶುಕ್ರವಾರ, ಮಂಗಳವಾರ ಬೇಕಿದ್ದರೆ ತಿಂತೀವಿ. ಬಟ್ ಯಾವುದೇ ಕಾರಣಕ್ಕೂ ಸೋಮವಾರ ಮತ್ತು ಶನಿವಾರ 2 ದಿನ ತಿನ್ನಲ್ಲ, ಮಿಕ್ಕಿದ್ದೆಲ್ಲ ದಿನ ಆಲ್ಮೋಸ್ಟ್ ತಿಂತೀವಿ. ನಾನು ಯೂಶ್ವಲಿ ಗುರುವಾರದೊತ್ತು ತಿನ್ನಲ್ಲ, ಮತ್ತು ಶುಕ್ರವಾರ ಮಂಗಳವಾರನೂ ತಿನ್ನಲ್ಲ. ಭಾನುವಾರ ಮತ್ತು ಬುಧವಾರ 2 ದಿನ ತಿಂತೀನಿ. ಇನ್ ಕೇಸ್ ಆಚೆ ಏನಾದರೂ, ಅಂದರೆ ಮನೇಲಿ ಮಾಡೋದ್ರ ಬಗ್ಗೆ ಹೇಳ್ತಿದ್ದೀನಿ, ಆಚೆ ಎಲ್ಲಾದರೂ ಹೋಗಿ ತಿನ್ನಲೇಬೇಕು ಅಂದರೆ ಅಥವಾ ಯಾವ್ದಾರು ಹಬ್ಬ ಹುಣ್ಣಿಮೆ ಇರುವಾಗ ತಿನ್ನಲೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಏನು ಮಾಡೋಕ್ಕಾಗಲ್ಲ, ತಿಂದ್ಬಿಡ್ತೀವಿ. ಆ್ಯಂಡ್ ಇಲ್ಲಿ ನಿತಿನ್ ಅವ್ರು ಮಾಡಿರೋ ಗ್ರೇವಿ ಕೂಡ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿತ್ತು. ಫುಲ್ ಸ್ಪೈಸಿ ಸ್ಪೈಸಿ ಆಗಿ ಕಲರ್ಫುಲ್ಲಾಗಿ. ಅವ್ರು ಜಾಸ್ತಿ ಏನು ಮಸಾಲನೂ ಹಾಕಿರಲಿಲ್ಲ, ಸಿಂಪಲ್ಲಾಗಿ ಮಾಡಿದರು, ಆದರೂ ಸಖತ್ತಾಗಿ ಬಂದಿತ್ತು ಅದು. ಮುದ್ದೆ ಮಾಡಿದರೆ ಚೆನ್ನಾಗಿರ್ತಿತ್ತು, ಬಟ್ ನಾನು ಮುದ್ದೆ ಮಾಡೋಕ್ಕಾಗಲಿಲ್ಲ. ಅವ್ರು ಟೇಸ್ಟ್ ಮಾಡಿಬಿಟ್ಟು ಅಂತ ಇದ್ರು ಚೆನ್ನಾಗಿ ಬಂದಿದೆ ಅಂತ, ಮಟನ್ಗಿಂತ ಇದು ಚೆನ್ನಾಗಿದೆ ಅಂದರು. ನೀವೇ ಕೇಳಿಸ್ಕೊಳ್ಳಿ.
ಚೆನ್ನಾಗಾಗಿದೆ, ಸಾಕು, ನಿಂಬೆಹಣ್ಣಿನ ಬೇಡ.
ಗ್ರೇವಿ.
ಗ್ರೇವಿ ಅಲ್ಲ ಅದು ಸಾಂಬಾರು.
ಅದೇ ನಾನು ಗ್ರೇವಿ.
ಗ್ರೇವಿ ಅಂದರೆ ಗಟ್ಟಿಗಿರೋದು, ಅದು ಸಾಂಬಾರು.
ಹ್ಞೂ.
ಚಿಕನ್ ನೋಡಿ ನೀವು ಮಾಡಿರೋದು
ಬಿಸಿ.
ಮಟನ್ಗಿಂತ ಚೆನ್ನಾಗೈತೆ ಅಂದ್ಬಿಡ್ತಾರೆ ಇವಾಗ.
ಚೆನ್ನಾಗಿದೆ ಅಂತ ಹೇಳಿ ಹೋಗ್ಲಿ.
ಸಗದಾಗೆ ಇದೆ, ನನಗೇನು ಜಾಸ್ತಿ ಇದೆ.
ಆ ದಿನದ ಅಷ್ಟೇ ಇದು. ಅದ್ರ ಮಾರನೇ ದಿನದು ಸಾಯಂಕಾಲ ನಾನು ಆಫೀಸಿಂದ ಬರೋ ಅಷ್ಟರಲ್ಲಿ ನಿತಿನ್ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ರು, ಏನೇನು ಐಟಮ್ ಬೇಕಂತ ಎಲ್ಲ. ನಾನು ಹೇಳಿದ್ದೆ, ಬಟ್ ಅವ್ರಿಗೆ ಯಾವ್ದ್ಯಾವ್ದನ್ನ ಯಾವ್ಯಾವಾಗ ಹಾಕಬೇಕು ಅನ್ನೋದಷ್ಟು ಐಡಿಯಾ ಇರಲಿಲ್ಲ. ಸೊ ನಾನು ಬಂದಮೇಲೆ ಹೇಳ್ಕೊಡ್ತಾ ಇದ್ದೆ. ಪವರ್ ಕೂಡ ಹೊಂಟೋಗಿತ್ತು, ಟಾರ್ಚಲ್ಲಿ ಹಾಕೊಂಡು ಮಾಡ್ತಾಯಿದ್ದೆ. Because ನಾವು ಜಿಮ್ಗೆ ಹೋಗಬೇಕಿತ್ತು, ಮಾಡಿಬಿಟ್ಟು ಅಪ್ಪ ಅಮ್ಮಂಗೆ ಕೊಟ್ಬಿಟ್ಟು ಹೋಗೋಣ ಅಂತ. Because ನಾವು ವೆಯ್ಟ್ ಮಾಡ್ಬೋದು, ಅವ್ರನ್ನ ವೆಯ್ಟ್ ಮಾಡ್ಸೋದು ಚೆನ್ನಾಗಿರಲ್ಲ ಅಂತ. ಆ್ಯಂಡ್ ನಾನು ಬರೋದು ಲೇಟ್ ಆಯ್ತು ಅಂತ ಇವ್ರು ಸ್ವಲ್ಪ ಕೋಪ ಮಾಡ್ಕೊಂಡಿದ್ರು. ಹಾಗೆ ಕನ್ವಿನ್ಸ್ ಮಾಡಿಕೊಂಡು ಸಮಾಧಾನ ಮಾಡಿಕೊಂಡು ಪುಸಿ ಹೊಡ್ಕೊಂಡು ಮಾಡ್ತಾಯಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ರು. ಅವ್ರಿಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ ಮಾಡೋಕ್ಕೆ ಅಂತ. ಬಟ್ ಎಲ್ಲ ಬರಲ್ಲ, ಬಟ್ ಕೆಲವೊಂದು ಕಲ್ತಿದ್ದಾರೆ, ಬರುತ್ತೆ. ಆ್ಯಂಡ್ ಹೊಸ ಹೊಸದಾಗಿ ಟ್ರೈ ಮಾಡೋದು ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ನೆಲ್ಲ ನೋಡ್ಕೊಂಡು ಮಾಡೋದಂದರೆ ಅವ್ರಿಗೆ ತುಂಬ ಇಷ್ಟ. ಆ ರೆಸಿಪೀಸ್ನ ನೋಡ್ಕೊಂಡಿದ್ದು ಹೆಂಗೆ ಮಾಡೋದು ಏನು ನೋಡು, ನೋಟ್ ಮಾಡ್ಕೊ ಅಂತ ತಕ್ಷಣ ನನಗೆ ಶೇರ್ ಮಾಡೋದು, ಅಥವಾ ಅದನ್ನು ಅವರು ನೆನಪಲ್ಲಿ ಇಟ್ಕೊಂಡಿರೋದು ಅಲ್ವಾ. ಆ ಟೈಮಲ್ಲೇ ನನಗೆ ನೋಡಿ ಇದು ಹಿಂಗೆ ಹಾಕಿದ್ರೆ ಇದು ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಎಲ್ಲ ಫುಲ್ ಗೈಡ್ ಮಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಕೂಡ ಪನ್ನೀರ್ ರೋಲ್ನ ಮಾಡೋಕ್ಕೆ ಅಂತ ಹೇಳಿ ಎಲ್ಲದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ನನಗಂತೂ ತುಂಬ ಖುಷಿ ಆಗುತ್ತೆ ಇವ್ರು ಈ ಥರ ಅಡುಗೆ ಎಲ್ಲ ಮಾಡ್ಕೊಡ್ತಾಯಿದ್ರೆ. ಆ್ಯಂಡ್ ನಮಗೂ ಇನ್ನೇನು ಬೇಕಲ್ವ, ಅಟ್ಲೀಸ್ಟ್ ನಮ್ಮನ್ನೊಬ್ರು ಅರ್ಥ ಮಾಡ್ಕೊಳ್ಳೋರು ಮನೇಲಿ ಇದ್ದಾರಲ್ವ ಅಂತ ಅನಿಸುತ್ತೆ. ಯಾರಾದರೂ ಒಬ್ಬರಾದರೂ ಇದ್ದಾರಲ್ವ ಅನ್ನೋ ಥರ ಫೀಲ್ ಬರುತ್ತೆ. ಎಂತಕ್ಕಂದರೆ ಕೆಲಸದಿಂದ ಬಂದಿರ್ತೀವಿ, ನನಗೂ ಸ್ವಲ್ಪ ಟಯರ್ಡ್ ಆಗಿರುತ್ತೆ, ಯಾರಾದರೂ ಏನಾದರೂ ಮಾಡಿಕೊಟ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿರುತ್ತೆ. ಅಲ್ಲೂ ಸ್ಟ್ರೆಸ್ಡ್, ಮಾರ್ನಿಂಗು ಸ್ಟ್ರೆಸ್ಸಲ್ಲೇ ಹೋಗಿರ್ತೀವಿ, ಈವ್ನಿಂಗ್ ಬರುವಾಗಲೂ ಆ ಟ್ರಾಫಿಕಲ್ಲಿ ಸಿಗ್ನಲಲ್ಲಿ ಸ್ಟ್ರೆಸ್ಸಿಂದನೇ ಬಂದಿರ್ತೀವಿ. ಮತ್ತು ಇನ್ನೊಂದು ಜಾಗಕ್ಕೆ ಹೋಗಬೇಕು, ಇನ್ನೊಂದು ಕೆಲಸ ಇರಬೇಕು ಅಂತ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಷ್ಟೋ ಜನ ಅಂತಾರೆ, ನಿನ್ಗೆ ಎಷ್ಟು ಟೈಮ್ ಇದೆ ಅಂತ ಎಲ್ಲದನ್ನು ಮಾಡ್ಕೊತೀಯ, ಮನೆ ಕೆಲಸ ಇದೆ, ಆಫೀಸ್ ಕೆಲಸ ಇದೆ, ಅಷ್ಟು ದೂರ ಟ್ರಾವೆಲು ಮಾಡಬೇಕು, ಅಷ್ಟಲ್ದಲೇ ನೀನು ಜಿಮ್ಮಿಗೆ ಬೇರೆ ಹೋಗ್ತಾ ಇದೀಯ, ಯೂಟ್ಯೂಬು ಮಾಡ್ತಾ ಇದೀಯ, ಹೆಂಗಾಗುತ್ತೆ ಮಾರೈತಿ ನಿನಗೆ ಟೈಮೆಲ್ಲ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾರೆ. ಬಟ್ ಯಾ, ನನಗೆ ಬ್ಯುಸಿಯಾಗಿರೋದು ಲೈಫಲ್ಲಿ ಇಷ್ಟ. ಸೊ ಹಾಗಾಗಿ ಓಕೆ, ಇದು ಇವಾಗ ರೆಸಿಪಿ ಬಗ್ಗೆ ಹೇಳ್ತೀನಿ ನಾನು. ಮೊದಲಿಗೆ ಒಂದು ಕಡಾಯಲ್ಲಿ ಆಯಿಲ್ನ ಕಾಯಿಸ್ಕೊಂಡು ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಚಾಪ್ ಮಾಡಿ ಹಾಕ್ಕೊಬೇಕು. ಆಮೇಲೆ ಸ್ವಲ್ಪ ಆನಿಯನ್ನ ಹಾಕ್ಕೊಂಡು ಮಿಕ್ಸ್ ವೆಜಿಟೇಬಲ್ನ ಹಾಕ್ಕೊಬೋದು. ನಾನಿಲ್ಲಿ ಮಿಕ್ಸ್ ವೆಜಿಟೇಬಲಲ್ಲಿ ಕ್ಯಾಬೇಜ್ನ ಹಾಕ್ಕೊಂಡಿದ್ದೀನಿ, ಕ್ಯಾರೆಟ್ ಮತ್ತು ಬೀನ್ಸ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಬೋದು, ನನಗೆ ಹಸಿಮೆಣ್ಸಿನ್ಕಾಯಿ ಬೇಡ. ಇಲ್ಲಾಂದರೆ ನಾವು ಇಲ್ಲಿ ಟೊಮೆಟೊ ಪ್ಯೂರಿನ ಮಾಡ್ಕೊಂಡಿದ್ದೀವಲ್ಲ, ಹಾಗೆ ನೀವು ಟೊಮೆಟೊ ಪ್ಯೂರಿ ಜೊತೆಗೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಕೊತ್ತಂಬರಿ ಪೇಸ್ಟ್ ಬೇಕಿದ್ರೂ ನೀವು ಮಾಡ್ಕೊಬೋದು. ನಾನಿಲ್ಲಿ ಟೊಮೆಟೊ ಪ್ಯೂರಿ ಅಷ್ಟನ್ನು ಬಾಡಿಸ್ಕೊಂಡಾದ್ಮೇಲೆ ಟೊಮೆಟೊ ಪ್ಯೂರಿನ ಅದಕ್ಕೆ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಸ್ಟಿರ್ ಮಾಡಿಕೊಂಡು ಬಾಡಿಸ್ಕೊತೀನಿ. ನಂತರ ಅದಕ್ಕೆ ಧನಿಯಾ ಪೌಡರ್, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಇಷ್ಟು ಪೌಡರ್ಸ್ನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಕೆ ಅಂತ ಇಲ್ಲಿ ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಅವ್ರು ಅದ್ರ ಪ್ರಕಾರ ಮಾಡ್ತಾಯಿದ್ದಾರೆ.
ತುಂಬ ಚೆನ್ನಾಗಿ ಬರುತ್ತೆ. ಒಂದು ರೋಲ್ ತಿಂದರೆ ಸಾಕು, ಫುಲ್ ಅಂತ ಅನ್ಸ್ಬಿಡುತ್ತೆ. ನಾವಿಲ್ಲಿ ವೆಜ್ ಮಾಡ್ತಿರೋದು, ಅಂದರೆ ಪನ್ನೀರ್ ಹಾಕಿ ಮಾಡ್ತಾ ಇರೋದು. ನೀವು ಬೇಕಿದ್ರೆ ಅದಕ್ಕೆ ಎಗ್ನ ಹಾಕ್ಕೊಂಡು ಎಗ್ ಸ್ಕ್ರಾಂಬಲ್ಡ್ನ ಇಲ್ಲ ಅಂದರೆ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಹೇಳೋದು ಮರ್ತೆ, ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸಾಸಸ್ಸಲ್ಲಿ ನಾವು ಕೆಚಪ್ನ ಯೂಸ್ ಮಾಡಲ್ಲ, ಅದರ ಶುಗರ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಬರೀ ಸೋಯಾ ಸಾಸ್ನ ಹಾಕ್ಕೊತಾ ಇದ್ದೀವಿ. ನೀವು ಮಾಡುವಾಗ ಸೋಯಾ ಸಾಸ್ 1 ಕ್ಯಾಪ್ ಹಾಕ್ಕೊಳ್ಳಿ, ಮತ್ತು 1-2 ಸ್ಪೂನಷ್ಟು ಟೊಮೆಟೊ ಕೆಚಪ್ನ ಹಾಕ್ಕೊಳ್ಳಿ. ಹಾಗೆ ವೆನೆಗರ್ ಇದ್ದರೆ ವೆನೆಗರ್ನ ಕೂಡ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನನಗಿಲ್ಲಿ ಸೋಯಾ ಸಾಸ್ ಅಷ್ಟೇ ಸಾಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ.
ಅಭಿಮಾನಿಗಳು ಕ್ಯೂ ನಿಂತ್ಕೊಂಡ್ಬಿಟ್ರೆ ಯಾಕೆ ಸುಮ್ಮನೆ?
ಓಹೋ,
ಲಾಸ್ಟಲ್ಲಿ ಅದಕ್ಕೆ ನಾವು ಪನ್ನೀರ್ನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ, because ಅದಕ್ಕೆ ಮಸಾಲೆ ಹಿಡಿಬೇಕಂತ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಉರಿ ಜಾಸ್ತಿ ಹಿಡಿಬಿಡಿ, it has to be
ಚಪಾತಿಲಿ ಹಾಕೊಂಡು ಮಿಡ್ಲಲ್ಲಿ ತಿಂತಾ ಇದ್ರೆ.
chapati and also paratha ಅಲ್ಲ?
ಪರೋಟ ಮೈದಾ ಅಲ್ವಾ?
ನೋ, ಅಂದ್ರೆ ಕಾಂಬಿನೇಷನ್ ಬೇರೆಯವ್ರಿಗೆ ಹೇಳಿದ್. We are not eating, but my viewers are other people.
But ನಮ್ಮ low calories, high protein food ಇದು, with all vegetables and paneer.
ನೋಡಕ್ಕೆ ಎಷ್ಟು ಚಂದ ತೋರ್ತಿದಲ್ಲ. ಓ, ಇನ್ನ 4 ದಿನ ಇರಲಿ.
Lime ಹಾಕ್ತೀನಿ.
ಯಾ.
ಘಮ ಘಮ ಅಂತ.
Is it? ಅಪ್ರೂಪಕ್ಕೆ ಮಾಡಿದಾಗ ಹಂಗೆ.
ರಂಜುಮ ಬಾಮೇಲೆ ಅಲ್ಲಾಡ್ಸು. ರಂಜುಮ, ಒಂದ್ ಸ್ವಲ್ಪ ತೊಳೆದು ಕೊಡು.
ಲೆಟರ್.
ರಂಜುಮ ಮಾಡಿ ತಿಂತ ಇದ್ರೆ ಒನ್ ಮೋರ್, ಒನ್ ಮೋರ್ ಅನ್ಬೇಕು.
ಹಾಂ.
ಏನ್ ಹೇಳಿ?
Is it?
One more, one more.
One more, one more. ಈಗ ಮಾಡು, ತಿಂದ್ಬಿಟ್ಟು ಹೇಳ್ತೀನಿ.
ಏನ್ ಒನ್ ಮೋರ್ ಅಂತನಾ?
<laughs> ಇಲ್ಲಪ್ಪ, no one more and all, -1 ಮಾಡ್ಬೇಕು ಇನ್ಮೇಲೆ. Could you please stop feeding me ಅಂತ. ಆಯ್ತಾ?
Okay.
Okay, let it rest for some time.
ಸ್ವಲ್ಪ ಹೊತ್ತೊಂದು ಇದಾಗಲಿ, ಬೇಕಾಗಲಿ, ಒಂದು 5 minutes ಮುಚ್ಬಿಡೋಣ.
Yeah.
ನೀವು ಬೇಕಿದ್ದರೆ ಈ ಫಿಲ್ಲಿಂಗಿಗೆ ಕ್ಯಾಪ್ಸಿಕಮ್ನ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಕ್ಯಾಪ್ಸಿಕಮ್ ಇರಲಿಲ್ಲ ಅಂತ ಆ್ಯಡ್ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಕೂಡ. ಇದ್ರ ಮೇಲಿಂದ ಬೇಕಿದ್ರೂ ನೀವು ಕೆಚಪ್ನ ಅಥವಾ ಮೈನೀಸ್ನ ಅದಕ್ಕೆ ಸ್ಪ್ರೆಡ್ ಮಾಡಿ ಹಾಕೊಂಡು ತಿನ್ಬೋದು. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ, ತುಂಬ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಿದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that, take care, lots of love and bye. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.